ಓಂ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ನಮೋ ನಮಃ. ನಮ್ಮೆಲ್ಲ ಸಮಸ್ತ ಆತ್ಮೀಯ ವೀಕ್ಷಕರಿಗೂ ಹಾಗೂ ಇತರೆ ಪ್ರಿಯ ಎಲ್ಲ ಒಂದು ಆತ್ಮೀಯ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ನಾನು Narayan Hegde. ಈ ಒಂದು ವಿಡಿಯೋದಲ್ಲಿ ನವಗ್ರಹಗಳು ಮತ್ತು ನವರತ್ನಗಳು, ಯಾವ ಯಾವ ಗ್ರಹಗಳಿಗೆ ಯಾವ ಯಾವ ರತ್ನಗಳು ಅಂತ ಹೇಳಿ ವಿಚಾರವಾಗಿ ಇವತ್ತೊಂದು ದಿವಸ ನಿಮಗೆ ಇದ್ರ ಬಗ್ಗೆ ವಿಶೇಷವಾಗಿ ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ಸೂರ್ಯ ಅಂದರೆ ರವಿ ಅಂತ ಹೇಳ್ತಾರೆ. ಕೃತ್ತಿಕ, ಉತ್ತರ ಮತ್ತು ಉತ್ತರಾಷಾಢ ಈ ನಕ್ಷತ್ರದ ಅಧಿಪತಿಗಳು ರವಿ ಆಗಿರ್ತಾನೆ, ರವಿ. ಹಾಗೆ ಈ ರವಿ ಸಿಂಹರಾಶಿಯ ಅಧಿಪತಿಯೂ ಆಗಿರ್ತಾನೆ. ಆದ್ದರಿಂದ ರವಿ ಹೇಳುವ ರಾಶಿಯವರು ಹಾಗೂ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಈ ತಾರೀಕಿನಲ್ಲಿ ಹುಟ್ಟಿದವರಿಗೆ ಈ ರವಿ ಎಂಬ ಗ್ರಹದ ಕಾರಣದಾಗಿ ನೀವು ಮುಖ್ಯವಾಗಿ ಈ ಒಂದು ಗ್ರಹಕ್ಕೆ ಅದೃಷ್ಟ ರತ್ನವನ್ನು ಮಾಣಿಕ್ಯ ಎಂಬ ರತ್ನವನ್ನು ಬಂಗಾರದಲ್ಲಿ ಕಟ್ಟಿಸಿ ಆ ಒಂದು ಉಂಗುರವನ್ನು ನೀವು ಬಲಗೈಯ ಅನಾಮಿಕ ಬೆರಳಿಗೆ, ಉಂಗುರ ಬೆರಳಿನಲ್ಲಿ ಅದನ್ನು ಧರಿಸಬೇಕು. ಬಂಗಾರದಲ್ಲಿ ಆ ರತ್ನವನ್ನು, ಮಾಣಿಕ್ಯವನ್ನು ಹಾಕಿ ಉಂಗುರದ ಬೆರಳಿಗೆ ಧರಿಸಬೇಕು. ಸಿಂಹರಾಶಿಯವರು ಒಂದು, ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಹುಟ್ಟಿದವರು ಧರಿಸಬೇಕು. ರತ್ನವನ್ನು ಧರಿಸುವ ಸಮಯ ಬೆಳಿಗ್ಗೆ ಏಳರಿಂದ ಒಂಬತ್ತು ಗಂಟೆಯೊಳಗಾಗಿ ನೀವು ಆ ರತ್ನವನ್ನು ಭಾನುವಾರ ದಿವಸ ಧರಿಸಬೇಕು. ಇದು ಸೂರ್ಯನಿಗೆ ಸಂಬಂಧಪಟ್ಟಂತು. ಎರಡನೇ ಗ್ರಹ ಚಂದ್ರ. ಹಸ್ತ, ರೋಹಿಣಿ ಮತ್ತು ಶ್ರವಣ ಈ ನಕ್ಷತ್ರದ ಅಧಿಪತಿಯೂ ಕೂಡ ಚಂದ್ರ. ಆದರೆ ಅವನ ರಾಶಿ ಕರ್ಕಾಟಕ ರಾಶಿ ಆಗಿರ್ತದೆ. ಕರ್ಕಾಟಕ ರಾಶಿ ಅಧಿಪತಿ ಚಂದ್ರನಾಗಿರ್ತಾನೆ. ಈ ಒಂದು ಚಂದ್ರ ಅಥವಾ ಎರಡು, ಹನ್ನೊಂದು, ಹತ್ತೊಂಬತ್ತು, ಹನ್ನೊಂದು, ಇಪ್ಪತ್ತು ಮತ್ತು ಇಪ್ಪತ್ತೊಂಬತ್ತು, ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತನೇ ತಾರೀಕಿನಲ್ಲಿ ಹುಟ್ಟಿದವರು ಈ ಒಂದು ಸೋಮವಾರ ದಿವಸ ಈ ಒಂದು ಕರ್ಕಾಟಕ ರಾಶಿಯವರು ನಿಮ್ಮ ಅನಾಮಿಕ ಬೆರಳಿಗೆ ಪರಿಶುದ್ಧವಾದಂಥ ಮುತ್ತನ್ನು ಧರಿಸಬೇಕು. ಯಾವಾರ? ಸೋಮವಾರ ಧರಿಸಬೇಕು. ಇದು ಧರಿಸುವಂಥ ಸಾಯಂಕಾಲ ಏಳರಿಂದ ಒಂಬತ್ತು ಗಂಟೆಯ ಒಳಗೆ ಧರಿಸಿದರೆ ನಿಮಗೆ ಸಕಲ ರೀತಿಯ ಶುಭ ಫಲಗಳು ಪ್ರಾಪ್ತಿಯಾಗ್ತವೆ. ಮೂರನೇದಾಗಿ ಮಂಗಳ. ಮಂಗಳ ಅಂದರೆ ಕುಜ. ಈ ಕುಜನ ಹುಟ್ಟಿದ ಕುಜನ ನಕ್ಷತ್ರ ಮೃಗಶಿರ, ಚಿತ್ರ ಮತ್ತು ಧನಿಷ್ಠ ಈ ಮೂರೂ ನಕ್ಷತ್ರಗಳು ಕುಜನ ನಕ್ಷತ್ರ. ಮೇಷರಾಶಿಯು ಕೂಡ ಕುಜನ ಅಧಿಪತ್ಯದ ರಾಶಿಯಾಗಿರ್ತದೆ.
ಆದ್ದರಿಂದ ಈ ಕುಜನ ನಕ್ಷತ್ರದವರು ಮೇಷರಾಶಿಯವರು ಅಥವಾ ವೃಶ್ಚಿಕ ಅಂದರೂ ಅದು ಕೂಡ ಕುಜಂದೇ ಬರ್ತದೆ. ಈ ಒಂದು ರಾಶಿಯವರು ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಈ ತಾರೀಕಿನವರು ನೀವು ಕ ಬೆಳ್ಳಿ ಬೆಳ್ಳಿಯ ಉಂಗುರದಲ್ಲಿ ಹವಳವನ್ನು ಧರಿಸಬೇಕು. ಪರಿಶುದ್ಧವಾದ ಹರಳನ್ನು ಅನಾಮಿಕ ಬೆರಳಿಗೆ ಉಂಗುರ ಬೆರಳಿನಲ್ಲಿ ಧರಿಸಬೇಕು. ಬೆಳಗ್ಗೆ ಒಂಬತ್ತರಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಮಂಗಳವಾರ ದಿವಸ ಈ ಹರಳನ್ನು ಧರಿಸಬೇಕು. ಯಾವ ಹರಳು ನೆನಪಿಟ್ಕೊಳ್ಳಿ, ಹವಳವನ್ನು ಬೆಳ್ಳಿಯಲ್ಲಿ ಕಟ್ಟಿಸಿಕೊಂಡು ಧರಿಸಬೇಕು. ಸಕಲ ರೀತಿಯ ಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ಮುಂದಿಂದು ಬುಧ. ಈ ಬುಧ ಅಂತಂದರೆ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರ ಅಧಿಪತಿ ಮತ್ತು ಕನ್ಯಾ ರಾಶಿಯ ಅಧಿಪತಿಯೂ ಹೌದು. ಮಿಥುನ ರಾಶಿ ಕನ್ಯಾ ರಾಶಿಯ ಅಧಿಪತಿಯೂ ಹೌದು. ಈ ಒಂದು ರಾಶಿಯವರು ಅಥವಾ ಮುಖ್ಯವಾಗಿ ಈ ಒಂದು ರಾಶಿಯವರು ಆಮೇಲೆ ಹದಿನಾಲ್ಕು ಐದು ಒಂಬತ್ತು ಹದಿನಾಲ್ಕು ಇಪ್ಪತ್ತ್ಮೂರು ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ತಾರೀಕಿನವರು ಬುಧವಾರ ದಿವಸ ಈ ಒಂದು ಬುಧನ ನಕ್ಷತ್ರದಲ್ಲಿ ಹುಟ್ಟಿದವರು ಮುಖ್ಯವಾಗಿ ನೀವು ಬಂಗಾರದ ಉಂಗುರದಲ್ಲಿ ಪರಿಶುದ್ಧವಾದ ಈ ಒಂದು ಕಿರು ಬೆರಳಿಗೆ ಪಚ್ಚೆ ಹರಳನ್ನು ಧರಿಸಬೇಕು. ಚಂದ್ರನಿಗೆ ಪಚ್ಚೆ ಹರಳು. ಕರ್ಕಾಟಕ ರಾ ಕನ್ಯಾ ರಾಶಿಯವರು ಮತ್ತು ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ತಾರೀಕಿನವರು ಕಿರು ಬೆರಳಿಗೆ ಕಿರು ಬೆರಳಿನಲ್ಲಿ ನೀವು ಪಚ್ಚೆ ಹರಳನ್ನು ಧರಿಸಬೇಕು. ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆಯ ಒಳಗಾಗಿ ಧರಿಸಿದರೆ ಸಕಲ ರೀತಿ ಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ಗುರು ಪುನರ್ವಸು ನಕ್ಷತ್ರ, ವಿಶಾಖ ನಕ್ಷತ್ರ, ಪೂರ್ವಾಭದ್ರ ನಕ್ಷತ್ರ, ಧನಸ್ಸು ರಾಶಿ ಅಧಿಪತಿ ಹೌದು, ಮೀನರಾಶಿ ಅಧಿಪತಿ ಹೌದು. ವಾರ ಗುರುವಾರ. ಪುಷ್ಯ ರಾಗ ಈ ಎಂಬ ಹರಳನ್ನು ತೋರು ಬೆರಳಿಗೆ, ಈ ತೋರು ಬೆರಳಿಗೆ ನೀವು ಧರಿಸಬೇಕು. ಬಂಗಾರದಲ್ಲಿ ಬಂಗಾರದಲ್ಲಿ ಪುಷ್ಯರಾಗ ಎಂಬ ಹರಳನ್ನು ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತು ಗಂಟೆ ಒಳಗೆ ನೀವು ಧರಿಸಬೇಕು. ಇದರಿಂದ ನಿಮಗೆ ಶುಭ ಫಲವು ಫಲ ಪ್ರಾಪ್ತಿಯಾಗುತ್ತದೆ. ಭರಣಿ ಹುಬ್ಬ ಪೂರ್ವಾಷಾಢ ಶುಕ್ರನ ನಕ್ಷತ್ರ, ವೃಷಭ ರಾಶಿಯ ಅಧಿಪತಿಯೂ ಹೌದು ಇವನು, ತುಲಾ ರಾಶಿಯ ಅಧಿಪತಿಯೂ ಹೌದು. ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕಿನಲ್ಲಿ ಹುಟ್ಟಿದವರು ಶುಕ್ರವಾರ ದಿವಸ ನೀವು ನಿಮ್ಮ ಹಸ್ತ ಹಸ್ತದ ಮಧ್ಯ ಬೆರಳಿಗೆ ವಜ್ರವನ್ನು ಬೆಳ್ಳಿಯಲ್ಲಿ ಹಾಕಿ ಕಟ್ಟಬೇಕು. ಬೆಳ್ಳಿ ಅಥವಾ ಬಂಗಾರದಲ್ಲಿ ವಜ್ರವನ್ನು ಧರಿಸಬೇಕು. ಶುಕ್ರನ ನಕ್ಷತ್ರದವರು ಅಥವಾ ವೃಷಭ ಮತ್ತು ತುಲಾ ರಾಶಿಯವರು ಧರಿಸ್ಕೊಳ್ಬೇಕು. ಈ ರತ್ನವನ್ನು ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ ಧರಿಸಬೇಕು. ಸಕಲ ರೀತಿಯ ಶುಭಫಲ ಪ್ರಾಪ್ತಿಯಾಗ್ತದೆ. ಕೊನೆಯದಾಗಿ ಶನಿ. ಶನಿ ನಕ್ಷತ್ರ ಪುಷ್ಯ, ಅನುರಾಧ, ಉತ್ತರಾಭಾದ್ರ, ಮಕರ ರಾಶಿಯ ಅಧಿಪತಿ, ಕುಂಭರಾಶಿಯ ಅಧಿಪತಿ ಹೌದು. ಎಂಟು ಹದಿನೇಳು ಇಪ್ಪತ್ತಾರನೇ ತಾರೀಕಿನ ದಿವಸ ಹುಟ್ಟಿದವರು ಶನಿವಾರ ದಿವಸ ನೀವು ಹಸ್ತದ ಮಧ್ಯದ ಬೆರಳಿಗೆ ನೀವು ಈ ನೀಲರತ್ನ ಅಂತಿದೆ, ನೀಲರತ್ನವನ್ನು ಬೆಳ್ಳಿಯಲ್ಲಿ ಹಾಕ್ಕೊಂಡು ನೀವು ಅದನ್ನು ಧರಿಸಬೇಕು. ಅದು ನಿಮಗೆ ಶುಭಫಲ ಆಗ್ತದೆ. ಬೆಳಿಗ್ಗೆ ಏಳರಿಂದ ಎಂಟು ಗಂಟೆ ಒಳಗೆ ನೀವು ಧರಿಸಬೇಕು. ಹಾಗೆಯೇ ಮುಂದಿನದು ಮುಖ್ಯವಾಗಿ ರಾಹು ಆರುದ್ರ ಸ್ವಾತಿ ಶತಭಿಷ ನಾಲ್ಕು ಹದಿಮೂರು ಮೂವ ಇಪ್ಪತ್ತೆರಡು ನಾಲ್ಕು ಹದಿಮೂರು ಇಪ್ಪತ್ತೆರಡನೇ ತಾರೀಕಿನಲ್ಲಿ ಗೋಮೇಧಿಕ ಎಂಬ ಹರಡನ್ನು ನೀವು ಈ ಇದರಲ್ಲಿ ಯಾವುದರಲ್ಲಿ ಹಸ್ತದ ಮಧ್ಯದ ಬೆರಳಿಗೆ ಗೋಮೇಧಕ ಹರಡವನ್ನು ಧರಿಸಬೇಕು. ಸಾಯಂಕಾಲ ಆರರಿಂದ ಎಂಟು. ಕೇತುವಿನ ನಕ್ಷತ್ರ ಅಶ್ವಿನಿ ಮಘ ಮೂಲ ಭಾನುವಾರ ಏಳು ಹದಿನಾರು ಇಪ್ಪತ್ತೈದನೇ ತಾರೀಕಿನಲ್ಲಿ ಹುಟ್ಟಿದವರು. ಹಾಗಾದರೆ ಅಶ್ವಿನಿ ಮಘ ಮೂಲ ನಕ್ಷತ್ರ ಹುಟ್ಟಿದವರು ಭಾನುವಾರ ದಿವಸ ವೈಢೂರ್ಯ ಎಂಬ ಹರಳನ್ನು ಉಂಗುರದ ಬೆರಳಿಗೆ ಉಂಗುರದ ಬೆರಳಿಗೆ ಸಾಯಂಕಾಲ ಏಳರಿಂದ ಎಂಟು ಗಂಟೆವರೆಗೆ ನೀವು ಧರಿಸಬೇಕು. ಈ ಅದೃಷ್ಟದ ರತ್ನವನ್ನು ಧರಿಸುವುದರಿಂದ ಅನಿಷ್ಟಗಳೆಲ್ಲ ದೂರವಾಗಿ, ಸಂಕಟ ಕಂಟಕಗಳು ದೂರವಾಗಿ ಅದೃಷ್ಟವು ಬರ್ತದೆ ಎನ್ನುವುದು ನಮ್ಮ ಹಿಂದಿನಿಂದ ಬಂದ ನಂಬಿಕೆ. ಈ ನಂಬಿಕೆಗೆ ಅನುಸಾರವಾಗಿ ನೀವು ಈ ಹರಡನ್ನು ಆಯಾ ಟೈಮಿನಲ್ಲಿ ಆಯಾ ದಿನದಂದು ಆಯಾ ಬೆರಳಿಗೆ ಕಟ್ಟು ಹಾಕಿಕೊಳ್ಳುವುದರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ತದೆ ಎನ್ನುವಂಥದ್ದು ಅತಿ ಬಲವಾದ ನಂಬಿಕೆಯಾಗಿರ್ತದೆ. ವಿಚಾರ ಮಾಡಿ, ನಿಮಗೆ ಒಳ್ಳೆಯದಾಗಲಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.